ಎಲ್ಲ ನನ್ನ ಹಿರಿಯ ಪತ್ರ ಪತ್ರಕರ್ತ ಮಿತ್ರರಿಗೆ, ಆ, ನನ್ನ ಸ್ನೇಹಿತರಿಗೆ, ಇಲ್ಲಿ ಬಂದಿರುವಂಥ ಸ್ನೇಹಿತರಿಗೆ, ಆ, ಮತ್ತು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಮತ್ತು ಡಿ ಒ ಬಿ ಡಿಪಾರ್ಟ್ಮೆಂಟ್ ಅವರು, ಮೇಕಪ್ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಎಲ್ರಿಗೂ ನಮಸ್ಕಾರ. ಆ, ಹೊಂದಿಸಿ ಬರೀರಿ ಅಂತ ಒಂದು ಸಿನಿಮಾ ಮಾಡ್ತಿದ್ದೆ ನಾನು. ಆ ಸಿನಿಮಾ ಮಾಡೋ ಮುಂದೆ ಆ್ಯಕ್ಚುಲಿ ಇವ್ರ ಕತೆ ಹೇಳಿದ್ದು ನನಗೆ. ಆ, ಕ- ಆ- ಅದ್ರೊಳಗೆ ಒಂದು ಚಿಕ್ಕ ಪೋರ್ಷನ್ ಬರ್ತೈತೆ, ಒಂದು ಒಂದು ಜರ್ನಿ ಪೋರ್ಷನ್ ಬರುತ್ತೆ. ಆ, ಅದಕ್ಕೂ ಇದಕ್ಕೂ ಒಂದು ಸಣ್ಣ ಸಾಮ್ಯತೆ ಇತ್ತು. ಅದಕ್ಕೆ ಹೆಂಗೆ ತಗೊಳ್ಳೋದು ಬೇಡ ಅಂತಿತ್ತು. ಬಟ್ ಕತೆ ಭಾಳ ಕಾಡ್ಬಿಡಿತ್ತು. ಆ, ಕುಲ್ದೀಪ್ ಅವರು ಬಂದು ಹೇಳಿದಾಗ ಅದರದ್ದೊಂದು ಇವಾಲ್ವ್ಡ್ ವರ್ಷನ್ ಆಗಿತ್ತು ಇದು. ಅಂದ್ರೆ ರಂಜಿತ್ನ ಬದುಕೆ ಬೇರೆ, ಈ- ಈತನ ಬದುಕೆ ಬೇರೆ. ಆ, ಸಿದ್ಧಾರ್ಥನ ಮೆಚುರಿಟಿ ಬೇರೆ, ರಂಜಿತ್ ಮೆಚುರಿಟಿ ಬೇರೆ. ಇಲ್ಲಿ ನನ್ನ ಪಾತ್ರದ ಹೆಸರು ಸಿದ್ಧಾರ್ಥ್. ಆ, ನೋಡಿದವ್ರು ಏನಂತಾರೆ ಇಲ್ಲಿ ಸಿನಿಮಾದ ಪ್ರತಿ ಆ, ಪಾತ್ರಗಳು, ಆ, ಸಿನಿಮಾದಲ್ಲಿ ನಿರ್ದೇಶಕರು ಕಟ್ಕೊಡಕ್ ಹೊರಟಿರುವಂಥ ಪರ್ಸ್ಪೆಕ್ಟಿವ್ಸ್, ಮತ್ತೆ ಆ ಪಾತ್ರದ ಜರ್ನಿ ಮುಖಾಂತರ ಏನೇನು ಹೇಳಕ್ ಹೊರಟಿದಾರೋ ಅದು ಅಷ್ಟೂ ಭಾಳ ಕಾಡಾತಿತ್ತು. ಅದಕ್ಕೆ ಆ, ಇಲ್ಲ ಇದು ಪರವಾಗಿಲ್ಲ, ಆ ಸಣ್ಣ ಸಾಮರ್ಥ್ಯ ಇದ್ರೂ ಪರವಾಗಿಲ್ಲ, ಇದನ್ನ ಮಾಡ್ಬಿಡೋನು ಅಂತ ಭಾಳ ಇಷ್ಟಪಟ್ಟು ಮಾಡಿದೆ. ಮಾಡಿದ್ಮೇಲೆ it's totally different film. ಅದೇ ಬೇರೆ, ಇದೇ ಬೇರೆ. ಬಟ್ ಕೇಳಬೇಕಾದ್ರೆ ನಮಗೆ ಆ ಒಂದಿಷ್ಟು ಸಾಮ್ಯತೆಗಳು ಕಾಣಿಸ್ಕೊಂಡಾಗ ಮಾಡದ ಮಾಡದ ಅಂತ ಇರುತ್ತೆ. ಬಟ್ ಅದ್ರ ಹೊರತಾಗಿ ಒಂದು ಬದುಕಿತ್ತಲ್ಲ, ಸಿದ್ಧಾರ್ಥನ ಬದುಕು, ಅದು ನನ್ನಲ್ಲೂ ಎಷ್ಟೊಂದು ಚೇಂಜಸ್ನ ತಂದಂಥದ್ದಿದೆ. ಆ, ಹಾಗೆ ಕತೆ ಒಪ್ಕೊ ಒಪ್ಕೊಂಡಿದ್ದು. ಆ್ಯಂಡ್ ಕುಲ್ದೀಪ್ ಕಾರ್ಯಪ್ಪ ಅವರು ಇದಕ್ಕೂ ಮುಂಚೆ, ಅಂದರೆ ಈ ಸಿನಿಮಾ ಆದ್ಮೇಲೆ ಒಂದು ಸಿನಿಮಾ ಮಾಡಿದ್ರು ಬಿ ಟಿ ಎಸ್ ಅಂತ, ಅದು ಫಸ್ಟ್ ರಿಲೀಸ್ ಆಯಿತು. ಫಸ್ಟ್ ನೋಡಿದವ್ರು ಏನಂತಾರೆ ಮಾಡಿದ್ರು, ಈಗ ಈ ಸೆಕೆಂಡ್ ರಿಲೀಸ್ ಆಗ್ತಿದೆ. ಬಟ್ ಇದಕ್ಕೂ ಮುಂಚೆ ಅವರು ಸುಮಾರಷ್ಟು ಡಾಕ್ಯೂ ಶಾರ್ಟ್ಸ್, ಡಾಕ್ಯುಮೆಂಟ್ರೀಸ್ ಮಾಡಿದ್ದಾರೆ. ಮೋಸ್ಟ್ಲಿ ಅವರ ಓದು ಆ, ಮತ್ತೆ ಅವರ ಅನುಭವಗಳು, ಮತ್ತೆ ಅಲ್ಲಿ ಡಾಕ್ಯುಮೆಂಟ್ರೀಸ್ ಮಾಡ್ಬೇಕಾದ್ರೆ ಕಲೆಕ್ಟ್ ಆದಂಥ ಎಷ್ಟೊಂದು ನೈಜ ಆ, ಬದುಕಿನ ಆ, ಸನ್ನಿವೇಶಗಳಾಗಿರ್ಬೋದು, ಅಥವಾ ಅಲ್ಲಿ ಯಾರ್ಯಾರನ್ನ ಇಂಟರ್ವ್ಯೂ ಮಾಡಿದ್ರು, ಯಾರ್ಯಾರ ಜೊತೆಗೆ ಇವ್ರು ಓಡಾಡಿದ್ರು, ಅಲ್ಲಿರುವಂತಹ ಒಂದಿಷ್ಟು ಆ, ಸೂಕ್ಷ್ಮತೆಗಳಾಗ್ಲಿ, ಅದೆಲ್ಲರದ ಆ, ಪ್ರಭಾವ ಅನ್ಸುತ್ತೆ ಸ್ಕ್ರಿಪ್ಟಲ್ಲಿ ಅಷ್ಟೆಲ್ಲನೂ ಇತ್ತು. ಸೊ ಅದೊಂದು ಆ, ಒಪ್ಕೊಳ್ಳೋಕ್ಕೆ ಇನ್ನೊಂದು ಮತ್ತೊಂದು ಕಾರಣ ಆಗಿತ್ತು. ಸೊ thank you ಈ ಸ್ಕ್ರಿಪ್ಟ್ನ ನನಗೆ ತಲುಪಿಸಿದ್ದಕ್ಕೆ. ಆ್ಯಂಡ್ ಈ ಸಿನಿಮಾದ ನಿರ್ಮಾಣವನ್ನು ಹಿಪೋ ಅಂಡ್ ಕಿಡ್ಡು ನಮ್ಮ ಪ್ರೊಡಕ್ಷನ್ ಇಂದ ನಾಗೇಶ್ ಅವರು ಮಾಡಿದ್ದಾರೆ. ನಾಗೇಶ್ ಅವರು ಪ್ರತಿ ಸರಿ ಸಿಕ್ಕಾಗ್ಲೂ ನಾನು ನಾನು ಮೀಟ್ ಮಾಡಿದಾಗ ಫಸ್ಟ್ ಹೇಳೋದೆ, ಸರ್ ಕತೆ ಹೆಂಗಿತ್ತು ನಿಮಗೆ, ಏನಕ್ಕೆ ಒಪ್ಕೊಂಡ್ರೆ ಅಂತ, ಇಷ್ಟೆಲ್ಲ ರೀಸನ್ಸ್ ಒಪ್ಕೊಂಡೆ ನಾನು ಅಂತ. ಓಕೆ, ನನಗೆ ಈ ಸಿನಿಮಾಯಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಸರ್, ಜನಕ್ಕೆ ಇದು ಇಷ್ಟ ಆಗಬೇಕು ಅಷ್ಟೇ. ನಾನು I am not expecting anything bigger than this. ನನಗೆ ಫಸ್ಟ್ ಇದು ಇಷ್ಟ ಆಗಬೇಕು ಜನಕ್ಕೆ. ಆ ಸಾರ್ಥಕತೆ ಅನ್ನೋದು ನಂಗೆ ನಿರ್ಮಾಪಕನಾಗಿ ಸಿಕ್ಕರೆ, then of course ಒಂದು ಸಿನಿಮಾದ ನಿರ್ಮಾಪಕರಾಗಿ ಬಂಡವಾಳ ಹಾಕಿರ್ತಾರೆ, ಅದಕ್ಕೆ ರೊಕ್ಕ ಬರಬೇಕು.
ಅದು ಇದ್ದೂ ಅದ್ರ ಜೊತೆಗೆ ಆ, ಹೆಚ್ಚಾಗಿ ನನಗೆ ಸಿನಿಮಾಯಿಂದ ನನ್ನ ಒಂದು ಇಲ್ಲಿಂದ ಒಂದು ಜರ್ನಿ ಶುರು ಮಾಡ್ತೀನಿಲ್ಲ, so I want it to be best ಅಂತ ಹೇಳಿ ನಿರ್ಮಾಣ ಮಾಡಿದಂಥ ಸಿನಿಮಾ ಇದು. ಆ್ಯಂಡ್ ಅವ್ರಿಗೂ ಕೂಡ ಶುಭಾಶಯಗಳು ಮತ್ತು thank you. And ಅಪೂರ್ವ ನಾನು ಒಂದು ಪಿಕ್ಚರ್ ಮಾಡಿದ್ವಿ ಇದಕ್ಕೂ ಮೊದಲು. ಆ್ಯಕ್ಚುಲಿ ಆಕೆ ಹೇಳ್ದ ನೋಡಿದ್ದೆ, ನಾನು ನಾನು ಹೇಳತ್ತೀನಿ, ರಿಲೀಸ್ ಆಗಲಿಲ್ಲ ಅದು ಸಿನಿಮಾ. ಟೆಕ್ನಿಕಲಿ ಆನ್ ಡಾಕ್ಯುಮೆಂಟ್ ಗುಲ್ಟು ನನ್ನ ಮೊದಲನೇ ಸಿನಿಮಾ. ಆ್ಯಕ್ಚುಲಿ ಅದಕ್ಕೂ ಮುಂಚೆ ನಾನು ಒಂದು ಎರಡು ಸಿನಿಮಾ ಮಾಡಿದ್ದೆ, ಅವು ಎರಡೂ ರಿಲೀಸ್ ಆಗಿರಲಿಲ್ಲ. ಆ ರಿಲೀಸ್ ಆಗದ ಎರಡು ಚಿತ್ರಗಳಲ್ಲಿ ಒಂದು ಚಿತ್ರ ನಾನು ಅಪೂರ್ವ ಮಾಡಿದ್ದೆ. ಸೊ ಅಲ್ಲಿಂದ ಫ್ರೆಂಡ್ಸ್ ಆಗಿ ಈ ಸಿನಿಮಾಲಿ ಮತ್ತೆ ಒಟ್ಟಿಗೆ ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಕ್ತು. She's beautiful, she's a beautiful actress. So ಅವರೊಟ್ಟಿಗೆ ಕೆಲಸ ಮಾಡಿದ್ದು ಕೂಡ ಒಂದು ಒಳ್ಳೆಯ ಅನುಭವ. ಆ್ಯಂಡ್ ಅಶ್ವಿನ್ ಕೆನಡಿ ಅವರು, ನೀವು ಇಲ್ಲಿ ಟ್ರೈಲರಲ್ಲಿ ನೋಡಿದ್ದೀರಾ, ನಾನು ಅದರ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಸಾಧು ಸರ್ ಅಂತ ಅನುಭವ ಇರುವಂಥ ಅನುಭವಿ ಕಲಾವಿದರು ಮಾತಾಡಿದ್ದಾರೆ. ಆ, ಸಾಧು ಸರ್ ಬರೀ ನಟರಾಗಿ ಅಷ್ಟೇ ಅಲ್ಲ, ಅವರು ಒಬ್ಬ ಟೆಕ್ನಿಷಿಯನ್ ಆಗಿಯೂ ಕೂಡ ಅವ್ರ ಕೆಲಸಗಳು ನೋಡಿದ್ವಿ, ಅಂಥವ್ರಿಂದ ಒಂದು ಮೆಚ್ಚುಗೆಯನ್ನು ಪಡ್ಕೊಂಡಿದ್ದಾರೆ. ಸೊ ನಿಮ್ಮ ಮುಂದೆ ಟ್ರೈಲರ್ ಇದೆ, you gonna see one beautiful cinematography ಈ ಸಿನಿಮಾದಲ್ಲಿ. ಆ್ಯಂಡ್ ಅದರಲ್ಲೂ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನನ್ನ ಒಂದು ಫಿಸಿಕಲ್, ಇವ್ರು ಹೇಳ್ದಂಗೆ ಫಿಸಿಕಲ್ ಜರ್ನಿನೂ ಐತಿ, ಆಮೇಲೆ ಒಂದು ಎಮೋಷನಲ್ ಜರ್ನಿನೂ ಆಯ್ತು. ಎರಡರಲ್ಲೂ ಕೂಡ ಒಂದು ಟ್ರಾನ್ಸ್ಫಾರ್ಮೇಶನ್ ಇದು. ಆ, ಆ ಎರಡೂ ಟ್ರಾನ್ಸ್ಫಾರ್ಮೇಶನ್ಗಳನ್ನ ಚಲೋತ್ನಾಗಿ ಸರ್ ಹೇಳ್ದಾರ. ಸೊ ಅದು ನೋಡ್ಲಿಕ್ಕೆ ಸಿಗ್ತೈತಿ ಈ ಪಿಕ್ಚರ್ನಾಗ. ಆ್ಯಂಡ್ ಮಯೂರೇಶ್ ಅವರ ಹಾಡುಗಳನ್ನ ನೀವು ಕೇಳಿದ್ರಿ, ಯೂಟ್ಯೂಬಲ್ಲಿದೆ, ಕೇಳಿಲ್ಲ ಅಂದ್ರೆ ದಯವಿಟ್ಟು ಕೇಳಿ. ಅದರಲ್ಲೂ ಜಯಂತ್ ಕಾಯ್ಕಿಣಿಯವರ ಸಾಲುಗಳ ಜೊತೆಗೆ ಮತ್ತು ನಮ್ಮ ಸಾಧು ಸರ್ ಧ್ವನಿ ಜೊತೆಗೆ ಕೇಳೋದಕ್ಕೆ ನನಗೆ ಮತ್ತೆ ಮತ್ತೆ ಕೇಳಿದ ಸರಿನೂ ಎಮೋಷನಲ್ ಆಗ್ತಿರ್ತೀನಿ ನಾನು. ಸೊ ಇನ್ನು ನಿರ್ದೇಶಕ ತಂಡಕ್ಕೆ ಮತ್ತು ಎಂಟೈರ್ ನಮ್ಮ ಡಿ ಒ ಪಿ ಡಿಪಾರ್ಟ್ಮೆಂಟ್ಗೆ ಮತ್ತು ಎಲ್ಲ ಕೆಲಸ ಮಾಡಿದವ್ರನ್ನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಈ ಒಂದು ಪತ್ರಿಕಾಗೋಷ್ಠಿಗೆ. ಇವತ್ತು ನಾವು ಆ್ಯಕ್ಚುಲಿ ಅಂದರೆ ಇನ್ಸ್ಟಾಗ್ರಾಮು ಅದು ಇದು ಸೋಷಿಯಲ್ ಮೀಡಿಯಾದಾಗೆಲ್ಲ ನಾವು ಭಾಳ ಆ್ಯಕ್ಟಿವ್ ಇರ್ತೀವಿ, ಲೈಫ್ನಾಗ ಇನ್ಆ್ಯಕ್ಟಿವ್ ಆಗ್ಬಿಟ್ಟಿರ್ತೀವಿ ಅಂತ ಅನ್ಸಕ್ಕೆ ಶುರು ಆಕೈತಿ. ಆಮೇಲೆ ದಿನದೊಳಗೆ ಒಂದು ಹತ್ತಿರ ಇಲ್ಲ ನಾವು ಯಾರಿಗೋ ಒಂದಿಷ್ಟು ಜನ ಇನ್ಸ್ಟಾಗ್ರಾಮ್ನಾಗ ಶೇರ್ ಮಾಡಿರ್ತೀವಿ, ಇನ್ಸ್ಟಾಗ್ರಾಮ್ನಾಗ ಹತ್ರ ಅನ್ಸ್ತೀವಿ ನಾವು. ಆ್ಯಕ್ಚುಲಿ ರಿಯಲ್ ಲೈಫ್ನಾಗ ಮಗ್ಲೆ ಮಗ್ಲೆ ಇದ್ರೂ ಅಷ್ಟು ಹತ್ರ ಅನ್ನುವಂಥ ಭಾವ ಸಿಗುವುದಿಲ್ಲ. ಆ ಸಂಬಂಧಗಳ ಬಗ್ಗೆ ಆಗಲಿ ಅಥವಾ ಬೇರೆಯವ್ರು ಏನು ಅನ್ಕೋತಾರೆ ಅಂತ ಆ, ಶುರುವಾಗುವಂಥ ಬದುಕು ಹಾಗೆ ಮುಗಿಬಾರ್ದು ಅನ್ನುವಂಥ ಭಾವನೆ. ಯಾರು ಏನಾರು ಅನ್ಕೊಳಕ್ಕಿಂತ ಮುಂಚೆ ನಾವೇನ್ ಅನ್ಕೊಂಡಿವಿ ನಮ್ಮ ಬದುಕಿನ ಬಗ್ಗೆ, ನಾವೇನ್ ಅನ್ಕೊಳಕತ್ತೀವಿ, ನಮ್ಮ ಮನೆಯವ್ರು ಏನ್ ಅನ್ಕೊಳತ್ತಾರೆ, ನಾವು ನಾವು ನಮ್ಮ ಮನೆ ಮತ್ತೆ ನಮ್ಮ ಒಂದು ಕನ್ಸುಗಳಾಗ್ಲಿ ಅಥವಾ ನಮ್ಮ ಗುರಿ ಆಗ್ಲಿ ಅದ್ರ ಬಗ್ಗೆ ಸಿನಿಮಾ ಮಾತಾಡುತ್ತೆ. ಆ, ಒಟ್ಟಾರೆಯಾಗಿ ಹೇಳೋದಾಯ್ತು ಅಂತಂದ್ರೆ, ನೀವೊಂದು ಒಂದು ಕಿರು ಕಾದಂಬರಿ ಓದಿದಾಗ ನಿಮಗೆ ಏನೊಂದು ಅನುಭವ ಕೊಡ್ತೈತಲ್ಲ, ಆ ಅನುಭವ ಈ ಪಿಕ್ಚರ್ ಡೆಫಿನೆಟ್ಲಿ ಕೊಡುತ್ತೆ ಅಂತ ಹೇಳಕ ಭಾವಿಸ್ತೀನಿ. ಪ್ರತಿ ಸಿನಿಮಾದಾಗೂ ಒಂದಿಷ್ಟೇನೋ ನನಗೆ ಸಾಧ್ಯ ಆದಂಥ ಪ್ರಯತ್ನಗಳನ್ನ ಮಾಡಕ್ ಪ್ರಯತ್ನ ಪಡ್ತೀನಿ. ಆ ಥರದಲ್ಲಿ ಇದು ಒಂದು ನನ್ನ ಪ್ರಾಮಾಣಿಕ ಪ್ರಯತ್ನ. ಪ್ರತಿ ಸರಿ ನಿಮ್ಮ ಮುಂದೆ ಭೇಟಿ ಆದಾಗ್ಲೂ ಪ್ರತಿ ಸರಿ ನಮಗೆ ಬೆನ್ ತಟ್ಟಿರಿ, ಆಶೀರ್ವಾದ ಮಾಡಿರಿ, ಎಲ್ಲರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹೋದಾಗ ತಿದ್ದು ತಿದ್ದು ಹೇಳಿರಿ, ಆಫ್ the ಕ್ಯಾಮ್ರಾನು ಮಾತಾಡಿಸಿ ಹೇಳಿರಿ. ಇಲ್ಲಿ ನಮ್ಮ ಸೀನಿಯರ್ ಜರ್ನಲಿಸ್ಟ್ ಇದ್ದಾರೆ. ನಾನು ಆ್ಯಕ್ಚುಲಿ ಇನ್ನೊಬ್ಬರು ಮಿಸ್ಸಿಂಗ್ ಇಲ್ಲ ನಮ್ಮ ಇವ್ರು ಆಗಲೇ ಇನ್ನೊಂದು ಮಾನಿಟ್ರಲ್ಲಿ ಅಂತ ಕೇಳಿದ್ರು, ಮೋಕ್ಷೇಂದ್ರ ಅವ್ರು ಮಿಸ್ಸಿಂಗ್. ನಾನು ಇವ್ರ ಮಧ್ಯದಿಂದ ನನ್ನ ಜರ್ನಿ ಶುರು ಆಗಿದೆ ಅಂತ ಭಾಳ ಸರಿ ಹೇಳ್ಕೊಂಡಿನಿ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಪ್ರತಿ ಸರಿ ಪ್ರತಿ ಹೆಜ್ಜೆ ಒಳಗೂ ನೀವು ಇದ್ದೀರಿ, ಇನ್ನು ಮುಂದೂ ಇರ್ತೀರಿ. ಮತ್ತೊಮ್ಮೆ ಭೇಟಿ ಆಗೋಣ ಮತ್ತೊಂದು ಒಳ್ಳೆ ಚಿತ್ರ ಜೊತೆಗೆ. ಈಗ ನೋಡಿದವರು ಏನಂತಾರೆ ಜನವರಿ ಮೂವತ್ತೊಂದಕ್ಕೆ. ನಿಮ್ಮ ಆಶೀರ್ವಾದ ಇರಲಿ. Thank you. Reaction ನಮಗೆ ಇಲ್ಲಿ ಇವರಿಬ್ಬರಿಂದ ಸಿಕ್ತು, ಗೆಸ್ಟ್ಗಳಿಂದ. ಅದು ಬಿಟ್ರಪ್ಪ ಅಂದ್ರೆ ಟೆಕ್ನಿಷಿಯನ್ಸ್ ಯಾರು ಕೆಲಸ ಮಾಡಿದ್ರಲ್ಲ ನಮ್ಮ ಜೊತೆಗೆ, ಅವ್ರು ಬೇರೆ ಬೇರೆ ಸಿನಿಮಾದ ಕೆಲಸ ಮಾಡ್ತಿರ್ತಾರ. ಹಿಂಗಾಗಿ ಟ್ರೈಲರ್ ಫೈನಲ್ ಮಾಡೋಕ್ಕೂ ಮುಂಚೆ ಒಂದಿಬ್ಬರ ಜೊತೆಗೆ ಹಂಚ್ಕೊಂಡಾಗ ಅಲ್ಲೂ ಚಲೋ ರೆಸ್ಪಾನ್ಸ್ ಸಿಕ್ತು. ಇನ್ನು ನೀವು ಹೇಳ್ಬೇಕು.
ಟೋಟಲಿ ಗೆಟಪ್ ಚೇಂಜ್.
ಹಾ, ಅದಂದ್ರೆ ಸಿನಿಮಾ ಟು ಸಿನಿಮಾ ಅಂದ್ರೆ ಇನ್ನು ಹೊಸಬಾಲ ಅಂದ್ರೆ ಈಗ ಒಂದು ನಾಲ್ಕೈದು ಪಿಕ್ಚರ್ ಆಗ್ಯಾವು. ಪ್ರಾಬಬ್ಲಿ ಇನ್ ಮುಂದೆ ಇನ್ನೂ ಚಾಯ್ಸಸ್ ಅನ್ನೋ ಸಿಗ್ತಾ ಹೋಗ್ತಾವ ಅನ್ಸುತ್ತೆ. ಅಂದ್ರೆ ಆಯ್ಕೆಗಳು ಅನ್ನುವಂಥದ್ದು ಈಗ ಸ್ವಲ್ಪ ಕಮ್ಮಿ ಇದ್ವು, ಇನ್ನು ಮೇಲೆ ಇನ್ನೂ ಜಾಸ್ತಿ ಹಾಕೋದು ಹೋಗ್ತಾವ. ಅಂದ್ರೆ we can choose. ಆ ಚೂಸ್ ಮಾಡುವಂತ ಆ ಸಂದರ್ಭದಾಗ ನಾವು ಇರ್ಲಿಲ್ಲ, ಬಟ್ ಇರೋದ್ರಾಗ ಬೆಟರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಬಟ್ ಆ ಟೈಮ್ನಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು I am trying my best ಬೇರೆ ಬೇರೆ ಥರ ಟ್ರೈ ಮಾಡೋದಕ್ಕೆ. ಸೊ ಇದು ಆ ಥರದ ಒಂದು ಪ್ರಯತ್ನ.
ನಿಮ್ಮ ಫ್ಯಾನ್ಸ್ಗಳಿಗೆ ನೀವು ಅಂತ ಗೊತ್ತಾಗೋದಿಲ್ಲ ಟೋಟಲಿ ಬದಲಾವಣೆ.
ಹಾಂ, ಕೇಳಿಸಲ್ಲ ಮಂಜಣ್ಣ.
ನಿಮ್ಮ ನಿಮ್ಗೆ ಇಷ್ಟಪಡುವಂಥ ಫ್ಯಾನ್ಸ್ಗಳಿಗೆ ಅದು ನವೀನ್ ಅಂತ ಗೊತ್ತಾಗೋದಿಲ್ಲ, ನವೀನ್ ಶಂಕರ್ ಅಂತ ಗೊತ್ತಾಗೋದಿಲ್ಲ, ಆ ರೀತಿ ಬದಲಾವಣೆ ಇದೆ.
Thank you, thank you so much. ಅದು I think ಬರವಣಿಗೆಯಿಂದ ಫಸ್ಟ್ ಕ್ರೆಡಿಟ್ ಬರಹಗಾರರಿಗೆ ಸಲ್ಲಬೇಕು, ಆಮೇಲೆ ನಿರ್ದೇಶಕರಿಗೆ ಸಲ್ಲಬೇಕು, ಆಮೇಲೆ ಟೆಕ್ನಿಷಿಯನ್ಸ್ಗೆ ಸಲ್ಲಬೇಕು. ಸರ್, ನಿಮಗೆ ಎಲ್ಲರಿಗೂ ಮೊದಲೇ ಸಲ್ಲಬೇಕು. ಅಲ್ಲಿಂದ ನೆಕ್ಸ್ಟ್ ನಟರುಗಳಿಗೆ. I thank my directors and my team.
Naveen, cinema ತರ ತುಂಬಾ ಲೇಟ್ ಆಗಿದ್ದಕ್ಕೆ ಬಿಸ್ನೆಸ್ ಚಾಲೆಂಜಸ್ ಇತ್ತಾ ಅಥವಾ ಬೇರೆ ಏನಾದ್ರು ಕಾರಣಗಳು?
ಹಾಂ, ಇಲ್ಲ, ಎರಡು ಚಾಲೆಂಜಸ್. ಒಂದು ಇದು ಶೂಟ್ ಮಾಡಿದ್ವಿ, ತುಂಬಾ ದಿನಗಳವರೆಗೂ ಶೂಟ್ ಮಾಡ್ಕೊಂಡಿದ್ವಿ. ನಡ್ಬಾರ್ದು ನಾನು ಬೇರೆ ಸಿನಿಮಾ ಇದ್ದಿದ್ರಿಂದ I have to get back to the same look. ನಾವು ಹೊಯ್ಸಳ ಮಾಡೋ ಟೈಮ್ನಾಗೂ ನಾವು ಆ್ಯಕ್ಚುಲಿ ಹೊಯ್ಸ ಹೊಯ್ಸಳ ಮಾಡೋಕೆ ಮುಂಚೆ ಕ್ಷೇತ್ರಪತಿ ಟೈಮ್ನಾಗ ಮತ್ತೆ ಹೊಂದಿಸಿ ಬರೀರಿ ಟೈಮ್ನಾಗ ಎರಡು ಕಡೆ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಮಾಡಿದ್ವಿ. ಅದಾದ್ಮೇಲೆ ಒಂದು ಮೇಜರ್ ಸಿ ಜಿ ಪೋರ್ಷನ್ ಒಂದು ಬರ್ತೈತೆ, ಅದಕ್ಕೊಂದು ಸ್ವಲ್ಪ ಟೈಮ್ ತೊಗೊಂಡ್ವಿ. ಅದು ಬಿಟ್ಟರೆ ನಮ್ಮ ನಿರ್ಮಾಪಕರದ್ದು ಆ, ಸ್ವಲ್ಪ ಟೈಮ್ ತಗೊಂಡ್ರು. ಇಟ್ಸ್ ನಾಚ್ಕೊಳ್ಳೋದೇನಿಲ್ಲ, ಪ್ರಾಕ್ಟಿಕಲ್ ಚಾಲೆಂಜಸ್ ಡೆಫಿನೆಟ್ಲಿ ಇದ್ದೇ ಇರ್ತವೆ ಒಬ್ಬರು ನಿರ್ಮಾಪಕರಾಗಿ, ಪ್ರೊಡಕ್ಷನ್ ಆಗಿ. ಹಿಂಗಾಗಿ ಸ್ವಲ್ಪ ನಿಧಾನಗತಿ ಒಳಗೆ ಬಂದ್ವಿ. ಬಟ್ ಆ ನಿಧಾನ ಸಿನಿಮಾ ಬಗೆಹರಿಸುತ್ತ ಅಂತ ಅನ್ಕೊಂಡಿನಿ.
ಪ್ರಾ- ಪ್ರಾರಂಭದಲ್ಲಿ ನಮ್ಮ ಶ್ರೀಮುರಳಿ ಸಿನಿಮಾಗೆ ಸ್ಟಾರ್ಟ್ ಮಾಡಿದ್ರು, ಏನೋ ತೋರಿಸಿದ್ರು ಅವ್ರಿಗೆ ನಿಮಗೆ?
ಆಕ್ಚುಲಿ ಶ್ರೀ ಶ್ರೀ ಮುರಳಿ ಸರ್ನು ಟ್ರೇಲರ್ ಲಾಂಚಿಗೆ ಬರ್ಬೇಕಿತ್ತು. ಆ, ಸಮಯದ ಅಭಾವ, ಅವ್ರಿಗೆ ಬರಕ್ ಆಗ್ಲಿಲ್ಲ. ಕೋಆರ್ಡಿನೇಟ್ ಮಾಡಿದ್ವಿ. ಮ್, ಆ, ಇಲ್ಲ ಬಂದಿನಲ್ಲ ಹೆಂಗೋ ನಾವು ಇರ್ತೀವಿ ಮತ್ತೆ ವಾಪಸ್ಸು, ನೀವು ಸಿನಿಮಾ ರಿಲೀಸ್ ಟೈಮ್ನಾಗ ಎಲ್ಲ ಶೋಗೆ ಆ ಥರ ಇದ್ದಾಗ ನಂಗೆ ಕರೀರಿ, ಮತ್ತೆ ಬರ್ತೀನಿ ಅಂತಂದ್ರು. Otherwise he's a darling, he's a sweetheart, ಬರ್ತಾರೆ ಯಾವತ್ತಿದ್ರು.
ಥಿಯೇಟರ್ ಪ್ಲಾನಿಂಗ್ಗಳು ಏನು?
ಥಿಯೇಟರ್ ಕುನಾಲ್ ಬರ್ರಿ. ಹಾ? ಆ, ಇದು ಆಕ್ಚುಲಿ ಅಕ್ರಾಸ್ ಕರ್ನಾಟಕನ ಇರ್ತೈತಿ, ಬಟ್ ಅರ್ಬನ್ ಜಾಸ್ತಿ ಪ್ಲಾನ್ ಮಾಡಕತ್ತೀವಿ. ಅಲ್ಲ, ಅರ್ಬ ಎಲ್ಲ ಕಡೆನೂ ರಿಲೀಸ್ ಮಾಡ್ತೀವಿ, ಬಟ್ ಅರ್ಬನ್ ಸೆಂಟರ್ಸ್ಗೆ ಜಾಸ್ತಿ ಟ್ರೈ ಮಾಡಕತ್ತೀವಿ. ಆ, ಅಂದ್ರೆ ಈಗ ಇಳಕಲ್ ಇರ್ತೈತಿ, ಹೊಸಪೇಟೆ ಇರ್ತೈತಿ, ನಡ್ಬರ್ಕ್ ಕುಷ್ಟಗಿ ಅಂತ ಒಂದು ಬರ್ತೈತಿ ಊರು. ಸೊ ಕುಷ್ಟಗಿ ಒಳಗೆ ರಿಲೀಸ್ ಆಗಿರೋದಿಲ್ಲ, ಬಟ್ ಡಿಸ್ಟ್ರಿಕ್ಟ್ ಸೆಂಟರ್ ರಿಲೀಸ್ ಆಗಿರ್ತೈತಿ. ಅಂದ್ರೆ ಸಿಟಿ ಒಳಗೆ ಯಾಕಂತ ಅನ್ಕೊಂಡ್ವಿ ಅಂದ್ರೆ ಆ, ಒಂದು ಅರ್ಬನ್ ಸೆಂಟ್ರಿಕ್ ಸಿನಿಮಾ ಅಂತ ಅನ್ಸುತ್ತೆ ನಮಗೆ ನೋಡೋದಕ್ಕಾಗ್ಲಿ, ಲುಕ್ ಅಂಡ್ ಫೀಲ್ ಆಗಲಿ. ಸೊ ಫಸ್ಟ್ ಒಂದು ಜನ ಅಲ್ಲಿ ಇರೋರು ನೋಡ್ಲಿ, ಆ, ಅಲ್ಲಿಂದ ನೆಕ್ಸ್ಟ್ ಎಕ್ಸ್ ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗೋಣ ಅಂತ. ಅದರ್ವೈಸ್ ಕೆಲವು ಥಿಯೇಟರ್ಗಳು ನಮಗೆ ಬಾಡಿಗೆ ಒಳಗೆ ಸಿಗ್ತಾವೆ, ಕೆಲವು ಥಿಯೇಟರ್ಗಳು ಶೇರ್ ಒಳಗೆ ಸಿಗ್ತಾವೆ. ಸೊ ಅದು ಡಿಸ್ಟ್ರಿಬ್ಯೂಟರ್ ಜಾಸ್ತಿ ಇದ್ರ ಬಗ್ಗೆ ನಾಲೆಜ್ ಇರ್ತೈತಿ. But we are trying best. ಈ ಸಿನಿಮಾಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸ್ಕೇಲ್ನ ನಾವು we are trying.
ಎಲ್ಲೋ ಒಂದ್ ಕಡೆ ಕನ್ನಡ ಸಿನಿಮಾಗಳು ನಾವೇ ಕಾಂಪ್ರಮೈಸ್ ಆಗಿ ಹೊರಗಡೆ ಹೋಗ್ತಾ ಇದೀವಿ, ಬೇರೆ ಬಿಟ್ಕೊಟ್ಬಿಟ್ಟು ಅಂತ.
<laughs>
ಅರ್ಬನ್ ಸಿಟಿ ಬೇಡ ಅಂತಿದ್ದೀರಾ, ಸಿಟಿಗೆಲ್ಲ ಬೇರೆ ಲ್ಯಾಂಗ್ವೇಜ್ಗಳು ತುಂಬ ಅಕ್ವೈರ್ ಮಾಡ್ಕೊತಾ ಇದ್ದಾರೆ, ನಾವೇ ಸ್ವಲ್ಪ ಆಚೆ ಹಿಂದಕ್ಕೆ ಹೋಗ್ತಾ ಇದೀವ ಅಂತ.
ಹಾ, ಇಲ್ಲ ಅಂದ್ರೆ ಆ, ಸರಿ, ಅಂದ್ರೆ ನಾ ಹೇ- ಅದನ್ನ ಒಬ್ರು ಒಬ್ಬರು ವೆಟರ್ನ್ ಅನ್ನುವಂಥವ್ರು ಏನಾರು ಆನ್ಸರ್ ಮಾಡಿದ್ರಪ್ಪ ಅಂತಂದ್ರ, ಅಥವಾ ಸಾಧು ಸಾಧು ಸರ್ ಅಂತವ್ರು ಆನ್ಸರ್ ಮಾಡಿದ್ರೆ ಭಾಳ ಬೆಟರ್ ಆಗಿರ್ತೈತಿ. ಬಟ್ ನಾನು ಈ ಒಂದು ಐದು ಸಿನಿಮಾಗಳು, ಆರು ಸಿನಿಮಾಗಳು ರಿಲೀಸ್ನ ಭಾಳ ಹತ್ತಿರದಿಂದ ನೋಡಿರೋದ್ರಿಂದ everything depends on the business.
ಈಗ ವರ್ಷಕ್ಕೆ ಎಷ್ಟೊಂದು ಸಿನಿಮಾಗಳು ರಿಲೀಸ್ ಆಗ್ತವು, ಎಷ್ಟೊಂದು ಥಿಯೇಟರ್ಗಳು ಶೇರ್ನಾಗಿರ್ತವು. ನಡ್ಬರ್ಕ್ ನಡ್ಬರ್ಕ ಥಿಯೇಟರ್ ಅವರು ಓನರ್ಗಳನ್ನು ಭಾಳ ಕಷ್ಟಪಟ್ಟಾರ. ಅವ್ರಿಗೂ ಕೂಡ ಒಂದು ಸಿನಿಮಾ ಚಲೋತ್ನಾಗ ಆದ್ರೇನೆ ಬಿಸ್ನೆಸ್ಸು. ಸೊ ಹಿಂಗಾಗಿ looking at all these perspectives, ಸಮಸ್ಯೆ ಐತೆ ಅನ್ನೋದು ಒಪ್ಕೋಬೇಕು, ಬಟ್ ಆ ಸಮಸ್ಯೆ ನಾವೇ ಕ್ಲಿಯರ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಅಂದ್ರೆ ಒಂದು ಈಗ ಆ, ದರ್ಶನ್ ಸರ್ ಆಗ್ಲಿ, ಸುದೀಪ್ ಸರ್ ಆಗ್ಲಿ, ಅಥವಾ ಒಬ್ಬರು ಸಿನಿಮಾ ಬರ್ತೈತಿ ಅಂತಂದ್ರೆ ಕಾದು ಥಿಯೇಟರ್ಗೆ ಹೋಗ್ತಾರಲ್ಲ, ಆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದು ಒಂದು ಸಿನಿಮಾ ಹುಟ್ಟಿಸ್ಕೋತ ಹೋದ್ರೆ ಬಹಳ ಬೆಟರ್ ಅಂತ. ಅಂದ್ರೆ ನಾವು ಬೆಟರ್ ಆಗಿ ಕೆಲಸ ಮಾಡ್ಕೋತ ಹೋದಂಗೆ ಥಿಯೇಟರ್ ಗೋಯಿಂಗ್ ಕಲ್ಚರ್ನು ಜಾಸ್ತಿ ಆಗ್ತಾವು ಅಂತ. It's a creative challenge, ನಾವೇ ಅದನ್ನ ಆ, ಬಗೆಹರಿಸ್ಕೋಬೇಕು. ಅಂದ್ರೆ ಆ, ಜನಗಳದ್ದು ತಪ್ಪಿರಲ್ಲ ಇಲ್ಲಿ. ಥಿಯೇಟರ್ ಸಮಸ್ಯೆ ಅನ್ನೋದು ಜೀವಂತವಾಗಿದ್ರು ಅದನ್ನ ಆ, ಬಗೆಹರಿಸ್ಕೋಬೇಕಾಗಿರೋದು ನಾವೇ ಅಂತ ಅನ್ಸುತ್ತೆ. Because ಈಗ ಮಲ್ಟಿಪ್ಲೆಕ್ಸ್ ಅಂತ ಬಂದಾಗ ನಾವು ಹೊಂದಿಸಿ ಬರೀರಿ ಟೈಮ್ನಾಗ ಜವಾನ್ ಅನ್ಕೋತೀನಿ, ಜವಾನ್ ಅಥವಾ ಶಾರುಖ್ ಖಾನ್ ಸರ್ ಒಂದು ಪಿಕ್ಚರ್ ರಿಲೀಸ್ ಆಗಿತ್ತು. ಆ, ನನ್ನ ಹತ್ರ ಅದ್ರದ್ದು ಡೀಟೇಲ್ ಶೀಟ್ ಐತೆ. ಶಾರುಖ್ ಖಾನ್ ಅವ್ರ ಸಿನಿಮಾದಾಗ ವೀಕ್ಲಿ ಅದು ಭಾಳ ದಿವಸ ಆಗಿತ್ತು ಬಂದು, ಎಷ್ಟು ಜನ ಕುಂದಿರ್ತಿದ್ರಲ್ಲ ಆ ಥಿಯೇಟರ್ನಾಗ, ಅದಕ್ಕಿಂತ ನಾಲ್ಕೈದು ಜನ ಜಾಸ್ತಿ ನಮ್ಮ ಥಿಯೇಟರ್ನಾಗ ಕುಂದಿರ್ತಿದ್ರು, ನಮ್ಮ ಸ್ಕ್ರೀನ್ನಾಗ ಕುಂದಿರ್ತಿದ್ರು. ವೀಕೆಂಡ್ ಒಳಗೂ ನಂಬರ್ ಸೇಮ್ ಇರ್ತಿದ್ವು. ಜಸ್ಟ್ ಅವ್ರದ್ದು ಟಿಕೆಟ್ ರೇಟ್ ಸ್ವಲ್ಪ ಜಾಸ್ತಿ ಇರೋದು, ಆ, ಆಮೇಲೆ ವೀಕೆಂಡ್ ಒಳಗೆ ಆ ನಂಬರ್ಸ್ ಚೇಂಜ್ ಆಗೋದು, ಅವ್ರದ್ದು ಕಲೆಕ್ಷನ್ ಬೆಟರ್ ಆಗೋದು, ನಮ್ದು ಕಲೆಕ್ಷನ್ ಸ್ವಲ್ಪ ಕಮ್ಮಿ ಆಗೋದು. ಅಲ್ಟಿಮೇಟ್ಲಿ ಫಾರ್ ದೆಮ್ ಬಿಸ್ನೆಸ್ಸೇ ಫಸ್ಟ್ ಅಂದಾಗ ನಾವು ಆ್ಯಕ್ಚುಲಿ ಅದನ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಬೆಟರ್ ಅಂತ ಅಂತ ಅನ್ಸುತ್ತೆ ನನ್ನ ನಾಲೆಜ್ ಪ್ರಕಾರ. ಅದ್ರ ಹೊರತಾಗಿ it's my personal opinion and ನನ್ನ ಆಸೆ, ಸಿಂಗಲ್ ಸ್ಕ್ರೀನ್ಸ್ ಇರುತ್ತಲ್ಲ ಅವರು ನಮ್ಮವರು ಅನ್ನೋ ಭಾವನೆ ನಮಗೂ ಐತಿ, ಅವರು ಕೂಡ ಆ ಭಾವನೆ ಕೊಡ್ತಾರ. ಸಿಂಗಲ್ ಸ್ಕ್ರೀನ್ ಅವರು ಮಾತಾಡೋ ರೀತಿ ಆಗಲಿ ಅಥವಾ ವ್ಯವಹರಿಸೋ ರೀತಿ ಆಗಲಿ. ಬಟ್ ಮಲ್ಟಿಪ್ಲೆಕ್ಸ್ ಅಂತಂದಾಗ ಸ್ವಲ್ಪ ಡಿಸ್ಟೆನ್ಸ್ ಐತಿ ನಮಗಿನ್ನು, ಅಷ್ಟು ಆ ಸಂಬಂಧ ಇನ್ನೂ ಬೆಟರ್ ಆಗಿರೋದಿಲ್ಲ. ಸೊ ಅದು ಇನ್ನೂ ಬೆಟರ್ ಆಗ್ತಾ ಬರ್ಬೇಕು. ಅವ್ರಿಗೂ ಕೂಡ ರೀಜನಲ್ ಲವ್ ಅನ್ನೋದು ಬರ್ಬೇಕು. ಬಿಸ್ನೆಸ್ ಜೊತೆಗೆ ಪ್ರಾದೇಶಿಕವಾಗಿ ನಾವು ಯಾವ ಜಾಗದಾಗ ನಿಂತು ನಾವು ಬಿಸ್ನೆಸ್ ಕ್ರಿಯೇಟ್ ಮಾಡಕತ್ತೀವಿ, ಯಾವ ನೆಲದಾಗ ನಿಂತು ನಾವು ಆ, ಒಂದು ವ್ಯವಹರಿಸ್ತಾ ಇದೀವಿ, ಆ ನೆಲದ ಬಗ್ಗೆ ಪ್ರೀತಿ, ಆ ಇಂಡಸ್ಟ್ರಿ ಬಗ್ಗೆ ಪ್ರೀತಿ ಅವ್ರಿಗೂ ಒಂಚೂರು ಇನ್ನು ಜಾಸ್ತಿ ಆಗ್ಬಿಟ್ರೆ, ಈ ಕಡೆ ನಮ್ಮ ಕಡೆಯಿಂದನೂ ಒಳ್ಳೆ ಸಿನಿಮಾಗಳು ಬರ್ತಾ ಹೋದ್ರೆ ಸೊ ಈಕ್ವಲ್ ಆಗಿ ಚಲೋತ್ನಾಗ ಆಗತ್ತೆ ಅನ್ಸ್ಕೊ.